ನಮಸ್ತೆ ವೀಕ್ಷಕರೇ, ಇವತ್ತಿನ ವಿಷಯ ಏನಪ್ಪ ಅಂದರೆ ಒಂದು ಮನುಷ್ಯನಿಗೆ ಹೇಗೆ ಪ್ರಾಮಾಣಿಕತೆ ಕಾಡತ್ತೆ ಅಂತ. ಓಕೆನಾ? ಇದು ನಿಜವಾಗ್ಲೂ ನಡೆದಿರೋ ಒಂದು ಘಟನೆ. ಈ ಸೌತ್ ಕರ್ನಾಟಕ ಏನು ಬರುತ್ತೆ, ಇಲ್ಲಿ ಈ ಒಂದು ಭಾಗದಲ್ಲಿ ನಡೆದಿರುವ ಒಂದು ಘಟನೆ. ಸುಮಾರು ಅರವತ್ತರಿಂದ ಎಪ್ಪತ್ತು ವರ್ಷದ ಹಿಂದೆ ನಡೆದಿರುವ ಘಟನೆ. ಏನಪ್ಪ ಅಂದರೆ ಮನುಷ್ಯನಿಗೆ ಪ್ರಾಮಾಣಿಕತೆ ಅನ್ನೋದು ಯಾವ ಥರ ಕಾಡತ್ತೆ, ಅದು ಯಾವ ಥರ ಕೊರೆಯುತ್ತೆ ಮನುಷ್ಯನ ಒಂದು ಸ್ವಭಾವದಲ್ಲಿ ಅನ್ನೋದಕ್ಕೆ ಈ ಒಂದು ನಿಜವಾದ ನಡೆದ ಘಟನೆ ಸಾಕ್ಷಿ ವೀಕ್ಷಕರೇ. ಏನಪ್ಪ ಅಂದರೆ ಒಬ್ಬ ವ್ಯಕ್ತಿ ಒಂದು ಹಳ್ಳಿಯಲ್ಲಿ ವಾಸವಾಗಿರ್ತಾನೆ. ಅವನಿಗೆ ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ವರ್ಷ ವಯಸ್ಸಿರ್ಬೋದು. ಅವನು ಆ ಟೈಮಲ್ಲಿ ಆ ಹಳ್ಳಿಲಿ ಏನು ಮಾಡ್ತಾನೆ, ಪ್ರತಿನಿತ್ಯ ಒಂದು ಹೋಟೆಲಿಗೆ ಹೋಗ್ತಾ ಇರ್ತಾನೆ. ಅಂದರೆ ಹೋಟೆಲಿಗೆ ಹೋಗ್ತಾನೆ, ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ಮತ್ತು ರಾತ್ರಿ ಉಪಹಾರ ಈ ಥರ ಸೇವಿಸ್ತಾ ಇರ್ತಾನೆ. ಇದೇ ಥರ ಮಾಡಿ ಮಾಡಿ ಏನಪ್ಪ ಅಂದರೆ ಅವಾಗಿನ ಕಾಲದಲ್ಲಿ ಯಾವ ಥರ ಇರುತ್ತೆ, ತಿಂಗಳ ತಿಂಗಳ ಪೇಮೆಂಟ್ ಕೊಡ್ತಾ ಇರ್ತಾರೆ ಹೋಟೆಲ್ಗಳಿಗೆ. ಮಾತಾಡ್ಕೊಂಡ್ಬಿಟ್ಟು ಡೈಲಿ ಬರೋರಿದ್ರೆ ತಿಂಗಳ ತಿಂಗಳ ಪೇಮೆಂಟ್. ಸೊ ಅದೇ ಥರ ಏನು ಮಾಡ್ತಾನೆ, ಒಂದು ಅರವತ್ತರಿಂದ ಎಪ್ಪತ್ತು ವರ್ಷದ ಹಿಂದೆ ಕೆಲಸದ ಮೇಲೆ ಒಂದು ಹಳ್ಳಿಗೆ ಬಂದಿರ್ತಾನೆ. ಅವನು ಏನು ಮಾಡ್ತಾನೆ, ಇದೇ ಥರ ಮಾಡಿ ಮಾಡಿ ಸುಮಾರು ವರ್ಷಗಳ ಕಾಲ ಅಲ್ಲೇ ಊಟ ತಿಂಡಿ ಮಾಡ್ತಾ ಇರ್ತಾನೆ. ಆದರೆ ಆ ಒಂದು ಏನು ಅಮೌಂಟ್ ಇರುತ್ತೆ ಅದನ್ನು ಕೊಡೋದೇ ಇಲ್ಲ. ಓಕೆನಾ? ಅದನ್ನು ಕೊಡದೇನೆ ಅದು ಅವನು ಕೆಲಸದ ಮೇಲೆ ಬೇರೆ ಊರಿಗೆ ಶಿಫ್ಟ್ ಆಗ್ಬಿಡ್ತಾನೆ. ಕಂಪ್ಲೀಟ್ ಬೇರೆ ಊರಿಗೆ ಶಿಫ್ಟ್ ಆಗ್ಬಿಡ್ತಾನೆ ಬೇರೆ ಕೆಲಸದ ಮೇಲೆ. ಸೊ ಏನಾಗುತ್ತೆ, ಹೀಗೆ ನಡೀತಾ ಇರುತ್ತೆ. ಆ ಒಂದು ಇಪ್ಪತ್ತೈದು ಮೂವತ್ತು ವರ್ಷದ ಯುವಕ ಏನಿದ್ದಾನೆ ಅವನಿಗೂ ಏಜ್ ಆಗತ್ತೆ. ಏಜ್ ಆಗಿ ಕೆಲಸದಿಂದ ರಿಟೈರ್ಡ್ ಎಲ್ಲ ರಿಟೈರ್ಡ್ ಆಗ್ತಾನೆ. ಓಕೆನಾ? ಆಗ ಅವನಿಗೆ ಸರಿ ಸುಮಾರು ಐವತ್ತೆಂಟರಿಂದ ಅರವತ್ತೆರಡು ವರ್ಷ ಅಂತ ಇಟ್ಕೊಳ್ಳಿ. ಸೊ ಅಷ್ಟು ವರ್ಷ ಆಗತ್ತೆ. ಓಕೆನಾ? ಸೊ ಅವನಿಗೆ ಆವಾಗ ಕಾಣತ್ತೆ, ಈ ಒಂದು ಊರಲ್ಲಿ ನಾನು ಕೆಲಸ ಮಾಡಿದ್ದೆ, ಆದರೆ ಹೋಟೆಲ್ಲಿಗೆ ಹೋಗಿ ಪ್ರತಿನಿತ್ಯ ತಿಂಡಿ ಊಟವನ್ನೆಲ್ಲ ಸೇವಿಸ್ತಾ ಇದ್ದೆ, ಆದರೆ ಅವನಿಗೆ ಏನು ಆ ಒಂದು ಅಮೌಂಟನ್ನು ಕೊಡೋದಿರುತ್ತೆ, ಅದನ್ನು ನಾನು ಕೊಟ್ಟೇ ಇಲ್ಲಲ್ಲ, ಇದನ್ನು ತೀರಿಸಲೇ ಇಲ್ಲಲ್ಲ, ಕೊನೆಗೂ ಹೇಗಾರು ಮಾಡಿ ಇದನ್ನು ಅವನಿಗೆ ಕೊಟ್ಟು ಬರಲೇಬೇಕು ಅಂತ ಹೇಳ್ಬಿಟ್ಟು ನಿರ್ಧಾರ ಮಾಡ್ತಾನೆ ವೀಕ್ಷಕರೇ. ಆಮೇಲೆ ಅವನು ಈಗ ಏನು ಪ್ರಸ್ತುತ ಇರ್ತಾನೆ ಆ ಜಾಗದಿಂದ ಅಲ್ಲಿ ಏನು ಕೆಲಸ ಮಾಡಿದ್ದ ಅವನು ಯುವಕವಾಗಿರುವ ಯುವಕ ಆಗಿರ್ತಾನಲ್ಲ, ಅವಾಗ ಏನು ಕೆಲಸ ಮಾಡಿದ್ದ ಆ ಊರಿಗೆ ತೆರಳ್ತಾನೆ, ಅದೇ ಹೋಟೆಲ್ಲಿಗೆ ಹೋಗ್ತಾನೆ. ಓಕೆನಾ? ಇವನಿಗೆ ಅದೆಷ್ಟು ಲೆಕ್ಕ ಆಗಿರುತ್ತೆ ಅಂತ ಗೊತ್ತಿರುತ್ತೆ. ಏನು ಆ ಯುವಕ ಊಟ ತಿಂಡಿ ಸೇವನೆ ಮಾಡಿರ್ತಾನೆ, ಅವನಿಗೆ ಗೊತ್ತಿರುತ್ತೆ ಲೆಕ್ಕ. ಆಗಿನ ಕಾಲಕ್ಕೆ ಒಂದು ಮೂವತ್ತೈದು ರೂಪಾಯಿ ಲೆಕ್ಕ ಆಗಿರುತ್ತೆ ಕೊಡಬೇಕಾಗಿರೋದು ಅವನು ಸಾಲವನ್ನು. ಸೊ ಏನು ಮಾಡ್ತಾನೆ, ಹೋಟೆಲ್ ಮಾಲೀಕನಿಗೆ ಕೊಡ್ತಾನೆ, ತಗೊಳ್ಳಿ ಇದು ಮೂವತ್ತೈದು ರೂಪಾಯಿ, ನಾನು ಆಗಿನ ಕಾಲದಲ್ಲಿ ಇಪ್ಪತ್ತೈದರಿಂದ ಮೂವತ್ತು ವರ್ಷ ಇರುವಾಗ ನಾನು ಇಲ್ಲಿ ಬಂದು ಪ್ರತಿನಿತ್ಯ ಊಟ ತಿಂಡಿ ಸೇವಿಸ್ತಾ ಇದ್ದೆ, ಇದನ್ನು ನಾನು ನಿಮ್ಗೆ ಕೊಡಬೇಕಾಗಿತ್ತು, ಈಗ ನಾನು ಬಂದು ಕೊಡ್ತಾ ಇದ್ದೀನಿ, ಇದಕ್ಕೇನೋ ನೀವು ಬೇಜಾರು ಮಾಡ್ಕೊಬೇಡಿ ಅಂತ ಆ ಮೂವತ್ತೈದು ರೂಪಾಯಿನ ಕೊಡ್ತಾನೆ.
ಆವಾಗ ಹೋಟೆಲ್ ಮಾಲೀಕ ಇದನ್ನು ಯಾರಿದು ಅಂತ ನೆನೆಸ್ಕೊಂಡು ಅವನಿಗೆ ಒಂದು ಶಾಕ್ ಆಗತ್ತೆ. ಏನಿದು, ಈ ತ ಈ ಒಂದು ಕಾಲದಲ್ಲೂ ಈ ಥರ ಜನ ಇದ್ದಾರಾ? ಇವನ ಪ್ರಾಮಾಣಿಕತೆ ನೋಡಿ ಅವನು ಶಾಕ್ ಆಗಿ ಹೋಗ್ತಾನೆ. ಓಕೆನಾ? ಇದೇ ಒಂದು ನೈಜ ಘಟನೆ ವೀಕ್ಷಕರೇ. ನೋಡಿ, ಯಾವ ಥರ ಮನಸ್ಸಲ್ಲಿ ಮನುಷ್ಯನಿಗೆ ಒಂದು ಕೊರಗು ಕಾಣುತ್ತೆ ಅನ್ ಕಾಡತ್ತೆ ಅಂದರೆ ಅದು ತಗೊಂಡೋಗಿ ಅವನಿಗೆ ಕೊಡೋ ತನಕನೂ ಮನಸ್ಸಿಗೆ ನೆಮ್ಮದಿನೇ ಇರಲಿಲ್ಲ. ಸೊ ಅದೇ ಥರ ಮನುಷ್ಯನ ಪ್ರಾಮಾಣಿಕತೆಗೆ ಇದೊಂದು ನೈಜ ಉದಾಹರಣೆ.